ದಲಿತ ಮಾದಿಗ ಸಮನ್ವಯ ಸಮಿತಿ DMSSನ ಸಂಸ್ಥಾಪಕ ಅಧ್ಯಕ್ಷರಾದ ಲಿಂಗರಾಜ ತಾರಫೈಲ್ ಜನ್ಮದಿನ, ಅಂಧ ಅನಾಥ ಮಕ್ಕಳಿಗೆ ದಿನಬಳಕೆ ಪದಾರ್ಥ ವಿತರಣೆ. DMSSನ ರಾಜ್ಯಾಧ್ಯಕ್ಷ ಲಿಂಗರಾಜ ತಾರಾಫೈಲ್ ರವರ 45ನೇ ಜನ್ಮದಿನದ ನಿಮಿತ್ತವಾಗಿ ಡಿಎಂಎಸ್ಎಸ್ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಹುಮ್ನಾಬಾದ್ನ ಮಾಣಿಕ್ ನಗರದ ಅಂಧ ಅನಾಥ ಮಕ್ಕಳಿಗೆ ದಿನಬಳಕೆ ಪದಾರ್ಥ, ಟೂತ್ ಪೇಸ್ಟ್, ಬ್ರಷ್, ಸಾಬೂನು, ಕೊಬ್ಬರಿ ಎಣ್ಣೆ ಸೇರಿದಂತೆ ಅನೇಕ ದಿನಬಳಕೆಗೆ ಬರುವ ಪದಾರ್ಥಗಳನ್ನು ನೀಡುವುದರ ಮೂಲಕ ಅಂಧ ಮಕ್ಕಳ ಜೊತೆಗೆ ವಿಶೇಷ ಆಚರಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಅಂಧ ಅನಾಥ ಮಕ್ಕಳು ಲಿಂಗರಾಜ್ ರವರ ಆಯುರಾರೋಗ್ಯ, ಆಯುಷ್ಯು ಹಾಗೂ ಯಶಸ್ಸಿಗಾಗಿ ಪ್ರಾರ್ಥಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ SS ಎತನಳಿ, DMSS ಜಿಲ್ಲಾಧ್ಯಕ್ಷ ಪರಮೇಶ್ವರ ಕಾಳಮಂದರ್ಗಿ, ತಾಲೂಕು ಅಧ್ಯಕ್ಷ ಪಾಪುರಾಜ ಚತುರಿ, ಮುಖಂಡರಾದ ಕಮಲಾಕರ ಹೆಗಡೆ, ತಾಲೂಕು ಉಪಾಧ್ಯಕ್ಷರು ಪ್ರವೀಣ ಹೊಂಬಾಳೆ, ತಾಲೂಕು ಗೌರವ ಅಧ್ಯಕ್ಷರು ಅತ್ರಿರಾಜ, ಕಾರ್ಯದರ್ಶಿ ವಿನೋದ ಮದರಗಾವಿ, ಶ್ರೀಧರ ಮೇತ್ರಿ, ಅಂಬರೀಶ್ ಚೌಧರಿ, ವಿನೋದ್ ಚನಳ್ಳಿ, ರಾಹುಲ ಚಿಟಗುಪ್ಪ, ವೆಂಕಟೇಶ್ ಕಚೂರಿ ಹಾಗೂ ಇತರರು ಉಪಸ್ಥಿತರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ವೀಕ್ಷಕರೇ ನಮಸ್ಕಾರ. ನಾವು ಇವತ್ತಿನ ದಿನ ಬೀದರ್ ಜಿಲ್ಲೆ ಹುಮನಾಬಾದ್ ನಗರ ಪಟ್ಟಣದ ಒಂದು ಮಾಣಿಕ್ ನಗರದಲ್ಲಿ ಅಂಧ ಅನಾಥ ಮಕ್ಕಳ ಆಶ್ರಮದಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪ ಅಂದರೆ DMSSS ವತಿಯಿಂದ, ಜಿಲ್ಲಾ ವತಿಯಿಂದ ಇವತ್ತಿನ ದಿನ ಏನಪ್ಪ ಅಂದರೆ ರಾಜ್ಯಾಧ್ಯಕ್ಷರಾಗಿರುವಂಥ ಲಿಂಗರಾಜ್ ಅವರ ಒಂದು ಏನಪ್ಪ ಅಂದರೆ ಜನ್ಮದಿನ, 45ರ ಜನ್ಮದಿನವನ್ನು ಇವತ್ತಿನ ದಿನ ಅಂಧ ಅನಾಥ ಮಕ್ಕಳೊಂದಿಗೆ ಏನಪ್ಪ ಅಂದರೆ ಒಂದು ದಿನಬಳಕೆ ವಸ್ತುಗಳು ಮತ್ತು ಸಿಹಿ ತಿಂಡಿಗಳನ್ನು ನೀಡೋದರ ಮೂಲಕವಾಗಿ ಆಚರಣೆಯನ್ನು ಮಾಡ್ಕೊಂಡಿದ್ದಾರೆ. ಬನ್ನಿ, ನಮ್ಮ ಜೊತೆ ಮಾತನಾಡಲು ಜಿಲ್ಲಾಧ್ಯಕ್ಷರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಲಿಂಗರಾಜ್ ತಾರ್ಫಲಣ್ಣನವರ 45ನೇ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬ ಅಂಗವಾಗಿ ಇಂದು ನಮ್ಮ ಮಾಣಿಕ್ ಪ್ರಭು ಅಂಧ ಮಕ್ಕಳು ಹಾಗೂ ಅನಾಥ ಮಕ್ಕಳಿಗೆ ದಿನ ವಸ್ತು ಬಳಕೆ ನೀಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೇವೆ. ಅಣ್ಣನವರ ಆಯುಷ್ ಆರೋಗ್ಯ ಆ ದೇವರು ಕೊಟ್ಟು ಕಾಪಾಡಲಿ, ಅವರು ಉನ್ನತ ಮಟ್ಟ ರಾಜ ರಾಜ ಇದು ರಾಜಕಾರಣಿಯಲ್ಲಿ ಉನ್ನತ ಮಟ್ಟಕ್ಕೆ ಬೆಳಿಬೇಕಂತಂದು ನಾವೆಲ್ಲ ಈ JK news ಮುಖಾಂತರ ಹಾರೈಸ್ತಾ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯ ಕೋರುತ್ತೇವೆ ಎಂದು ಈ JK news ಮೂಲಕ ನಾನು DMSS ಜಿಲ್ಲಾ ಅಧ್ಯಕ್ಷ ಪರಮೇಶ್ ಕಾಳಮಂದರ್ಗಿ ಅಂತ ಈ JK ಮೂಲಕ ವಿಶ್ ಮಾಡುತ್ತೇನೆ.
ಸಮಿತಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಲಿಂಗರಾಜ್ ತಾರ್ಫೈಲ್ ಅವರ 45ನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಮಾಣಿಕ್ ಪ್ರಭು ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ದಿನಬಳಕೆ ವಸ್ತುಗಳು ನೀಡುವ ಮೂಲಕ ನಾವು ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಮತ್ತೇನದಾದ್ರೆ ಮುಂದಿನ ದಿನಮಾನಗಳಲ್ಲಿ ದೇವರು ಅವರಿಗೆ ಆಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ರಾಜಕೀಯದಲ್ಲಿ ಉನ್ನತ ಹುದ್ದೆ ಕೊಡಬೇಕಂತೇಳಿ ಈ ಮೂಲಕ ಶುಭ ಹಾರೈಸುತ್ತೇವೆ.
ಇಂದು DMSS ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ತಾರ್ಫೈಲ್ ಅಣ್ಣನವರ 45ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಾಣಿಕ್ ನಗರ್ ಅನಾಥ ಅಂಧ ಮಕ್ಕಳ ಶಾಲೆಯಲ್ಲಿ ಇಂದು ಅವರಿಗೆ ದಿನಬಳಕೆ ವಸ್ತು ಕೊಟ್ಟು ನಮ್ಮ ಲಿಂಗರಾಜ್ ತಾರ್ಫೈಲ್ ಅಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ದೇವರವರಿಗೆ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಏರಲಿ ಅಂತ ಈ ದೇವ ನಮ್ಮ ಮಾಣಿಕ್ ಪ್ರಭು ದೇವರಲ್ಲಿ ಹಾಗೂ
ರಾಜ್ಯಾಧ್ಯಕ್ಷರಾದಂಥ ಲಿಂಗರಾಜ್ ತಾರ್ಫೈಲ್ ಅಣ್ಣನವರ 45ನೇ ಹುಟ್ಟುಹಬ್ಬವನ್ನು ಈ ಮಾಣಿಕ್ ನಗರ್ ಊರಿನಲ್ಲಿ ಒಂದು ಮಾಣಿಕ್ ಪ್ರಭು ಅಂಧ ಮಕ್ಕಳು ಮತ್ತು ಅನಾಥ ಮಕ್ಕಳ ಒಂದು ಶಾಲೆಯಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಲಿಂಗರಾಜ್ ತಾರ್ಫೈಲ್ ಅಣ್ಣನವರು ನಮ್ಮ ಸಮಾಜದ ಮುಖಂಡರು ಹಾಗೂ ಯುವಕರ ಕಣ್ಮಣಿ, ದೀನ ದಲಿತರ ಪರ ಹೋರಾಟಗಾರರು. ಅವರ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ವಿಶೇಷವಾಗಿ ಅವರ ಒಂದು 45ನೇ ಹುಟ್ಟುಹಬ್ಬವನ್ನು ಈ ಅಂಧ ಮಕ್ಕಳಿಗೆ ಒಂದು ಸಿಹಿ ಹಂಚುವುದರ ಮೂಲಕ ಹಾಗೂ ದಿನಬಳಕೆ ವಸ್ತುಗಳನ್ನು ಹಂಚುವುದರ ಮೂಲಕ ಆಚರಣೆ ಮಾಡುತ್ತಿದ್ದೇವೆ. ವಿಶೇಷವಾಗಿ ಲಿಂಗರಾಜ್ ತಾರ್ಫೈಲ್ ಅಣ್ಣನವರು ರಾಜಕೀಯದಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೆಯಬೇಕೆಂದು ಈ ಮಕ್ಕಳ ಮುಖಾಂತರ ಹಾಗೂ ನಮ್ಮ DMSS ಜಿಲ್ಲಾ ಸಂಘಟನೆ ವತಿಯಿಂದ ಹಾಗೂ ತಾಲೂಕಾ ಸಂಘಟನೆ ವತಿಯಿಂದ ಶುಭಾಶಯವನ್ನು ಕೋರುವಂಥವರಾಗಿದ್ದೇವೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.